ಬೇರೆಯವರೆಲ್ಲ ಸ್ಕೂಲ್ ಯಾವುದು ಚೆನ್ನಾಗಿದೆ ಅಂತ ಹುಡುಕಿದ್ರೆ ನಾವು ಹಾಸ್ಟೆಲ್ ಹುಡುಕ್ಬೇಕಾಗಿದ್ದ ಪರಿಸ್ಥಿತಿ ಬಂದಿತ್ತು. ಆಮೇಲೆ 2014ರಲ್ಲಿ ನನಗೆ ನಾಡಪ್ರಭು ಕೆಂಪೇಗೌಡ ಅವಾರ್ಡ್ ಸಿಕ್ತು. ಆವಾಗ PUCಗಾಗಿ ತುಂಬ ಹಾಸ್ಟೆಲ್, ನಾವು ಆ್ಯಕ್ಚುಲಿ ಬೇರೆಯವರೆಲ್ಲ ಸ್ಕೂಲ್ ಯಾವುದು ಚೆನ್ನಾಗಿದೆ ಅಂತ ಹುಡುಕಿದ್ರೆ ನಾವು ಹಾಸ್ಟೆಲ್ ಹುಡುಕ್ಬೇಕಾಗಿದ್ದ ಪರಿಸ್ಥಿತಿ ಬಂದಿತ್ತು. ಯಾಕಂದರೆ ಹಾಸ್ಟೆಲ್ ಇದ್ದರೆ ಮಾತ್ರ ನಮ್ಗೆ ಸ್ಕೂಲಿಗೆ ಹತ್ರ ನಡ್ಕೊಂಡು ಹೋಗಿ ಬರ್ಬೋದು ಅಂತ. ಆಮೇಲೆ ಹಾಗೆ ಸ್ವಲ್ಪ ಎಲ್ಲ ಸರ್ಚ್ ಮಾಡಿ ನಾನು ಶಿವಮೊಗ್ಗದಲ್ಲಿ ಒಕ್ಕಲಿಗರ ಹಾಸ್ಟೆಲ್ ಸಿಕ್ತು PUCಗೆ ಜಾಯ್ನ್ ಆಗತ್ಲಿ. ಆ ಹಾಸ್ಟೆಲಿಗೆ ಸೀಟ್ ಸಿಕ್ಕಿದ್ಮೇಲೆ ನಾನು ಅಲ್ಲೇ ನಮ್ಮದು DVS independent ಸ್ಕೂಲಲ್ಲಿ ಕಾಲೇಜಲ್ಲಿ ನಾನು PUC join ಆದೆ. ಕಾಮರ್ಸ್ PU ಮಾಡಿಕೊಂಡು ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ಆಚಾರ್ಯ ತುಳಸಿ ನ್ಯಾಷನಲ್ ಕಾಲೇಜಲ್ಲಿ ಡಿಗ್ರಿಗೆ ಸೇರಿಕೊಂಡೆ. ನನಗದೇ ನಾನು ಹಾಸ್ಟೆಲಿಂದ ಶಿವಮೊಗ್ಗದಲ್ಲಿರೋತಿಲ್ಲಿ ಹಾಸ್ಟೆಲಿಂದ ನನಗೆ ಇವಾಗಲೂ ಹೇಳ್ತೀನಿ, ನನಗೊಂದು ಸ್ವಲ್ಪ ಬೆಳ್ಕೊಟ್ಟಿರೋದು ಪ್ಲೇಸು ಅಥವಾ ಇದು ಅಂದರೆ ಶಿವಮೊಗ್ಗ. ಮತ್ತೊಂದು ನಾನು ಆ ಡೈಲಿ ನಡ್ಕೊಂಡು ಹೋಗ್ತಿದ್ದೆ, ಬಟ್ ಅಲ್ಲಿ ಸ್ವಲ್ಪ ದೂರ ಆಗಿರೋದ್ರಿಂದ ಕಷ್ಟ ಆಗ್ತಿತ್ತು. ಅದಕ್ಕೆ ನಮ್ಮ ಇದು DVS independent college principal tricycle ತೆಗೆಸ್ಕೊಟ್ರು. ನನಗೆ ಆ ಟ್ರೈಸಿಕಲ್ ಸಿಕ್ಕಿದ್ಮೇಲೆ ಹಾಸ್ಟೆಲಿಗೆ ಮತ್ತು ಸ್ಕೂಲಿಗೆ ಹೋಗೋಕ್ಕೆ ನಂದು ಫಸ್ಟಿಗೆಲ್ಲ ಏನು ಜೀವನ ಆಗಿತ್ತು ಅಂದರೆ, ಯಾರು ಕರ್ಕೊಂಡು ಹೋಗ್ತಿದ್ರು ಸ್ಕೂಲು ಅಥವಾ ಕಾಲೇಜು, ಅಲ್ಲೊಂದು ನಾಲ್ಕು ಗೋಡೆ ಮತ್ತು ಹಾಸ್ಟೆಲ್ಗೋ ಬಂದರೆ ಹಾಸ್ಟೆಲಲ್ಲಿ ಮಾತ್ರ ಜೀವನ ಆಗ್ತಿತ್ತು. ಬಟ್ ನನಗೆ ಈ ಟ್ರೈಸಿಕಲ್ ಸಿಕ್ಕಿದ್ಮೇಲೆ ನಾನೇ ಇಂಡಿಪೆಂಡೆಂಟ್ ಆಗಿ ಹೋಗಿ ಬರ್ತಿದ್ದೆ. ಮತ್ತು ಸ್ಕೂಲ್ ಅಲ್ದಿತ್ತಿನೂ ಬೇರೆ ಕಂಪ್ಯೂಟ್ರ್ ಕಲಿಯೋದಾಗಲಿ, ಟೈಪಿಂಗ್ ಕ್ಲಾಸ್ ಮಾಡೋದಾಗಲಿ, ಅದಕ್ಕೆ ಹೋಗೋಕ್ಕೊಂದು ಅವಕಾಶ ಸಿಕ್ತು. ನಾನು ಹೋದೆ, ಎಲ್ಲಿ free training free computer class ಅಂದ್ಕೊಳ್ಳಿ ಅಲ್ಲಿ ಹೋಗಿ ಅದನ್ನ ಕಲ್ತ್ಕೊಂಡು ಬರ್ತಿದ್ದೆ. ಹಾಗೆ ಡಿಗ್ರಿ ಓದ್ತಿದ್ವಾಗ ನಮಗೆ ನಮ್ಮ ATNC college gym coach ಅವರು, ಸಂದೇಶ್ ಈ ಸಲ ಇಲ್ಲಿ ಸಾಗರದಲ್ಲಿ ಒಂದು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಇದೆ, ಡಿಸೇಬಲಿಗೆ ಇಟ್ಟಿದ್ದಾರೆ, ನೀವೊಂದು ಸ್ವಲ್ಪ ಹೆಂಗೋ ಸೈಕಲ್ ಹೊಡೆದು ಹೊಡೆದು ಗಟ್ಟಿಯಾಗಿದ್ದೀರಿ, ಅದೇ ಥರ ಸ್ಟ್ರಕ್ಚರ್ ಇದೆ, ನೀವೊಂದು ಸ್ವಲ್ಪ ವರ್ಕೌಟ್ ಮಾಡಿ ಬನ್ನಿ ಜಿಮ್ಮಿಗೆ, ನಿಮಗೆ ಕರ್ಕೊಂಡು ಹೋಗ್ತೀವಿ ಅಂದರು. ನಾವು ಹಾಗಾಗಿ ಒಂದು 6 ತಿಂಗಳು ನಾನು ಜಿಮ್ಮಲ್ಲಿ ಪ್ರಾಕ್ಟೀಸ್ ಮಾಡಿಕೊಂಡು ಆ ಕಾಂಪಿಟೇಷನ್ ಅಟೆಂಡ್ ಮಾಡಿದೆ. ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ನು ಅದು ಮೂಲತಃ ಬರೀ ಡಿಸೇಬಲ್ ಪೀಪಲಿಗಿತ್ತು. ನಾನು ಅಲ್ಲಿ ಹೋದಾಗ ನನಗೆ ಅದು ಥರ್ಡ್ ಪ್ಲೇಸ್ ಬಂತು. ಅವಾಗಿನಿಂದ ಸ್ವಲ್ಪ ಸ್ಪೋರ್ಟ್ಸ್ ಫೀಲ್ಡು ಅಂದರೆ ಈ ಥರದಲ್ಲಿ ವರ್ಕೌಟ್ ಮಾಡಬೇಕು, ಆ ಥರ ಚೆನ್ನಾಗಿರಬೇಕು ಅಂತ ಒಂದು ಕಾನ್ಸೆಪ್ಟ್ ಬಂತು, ಹೆಲ್ತು ರಿಲೇಟೆಡು.
ಹಾಗೆ ಆ ಡಿಗ್ರಿ ಮುಗಿಬೇಕಾದ್ರೆ ನಾನು ಸ್ವಲ್ಪ ಈ ವೀಲ್ ಚೇರಿಂದ ಅಲ್ಲಿ ಇಲ್ಲಿ ಹೋಗೋದು, ಕಂಪ್ಯೂಟರ್ ಕ್ಲಾಸು ಆ ಥರ ಆ್ಯಕ್ಟಿವಿಟೀಸ್ಗೆ ಹೋಗೋದ್ರಿಂದ ಮತ್ತು ನನಗೆ ಒಂದು ಸರ್ತಿ ನಾನು PUCಲಿ ಓದ್ತಿರುವಾಗ ಈ CET strike ಆಗ್ತಾಯಿತ್ತು. ಆ CET strike ಆಗ್ತಾ ಇರುವಾಗ ಈ AVP ಅಂತ ಒಂದು ಸ್ಟೂಡೆಂಟ್ ಆರ್ಗನೈಸೇಷನ್ನು ಆ ಸ್ಟ್ರೈಕಿಗೆ ಬಂದಿದ್ರು ಎಲ್ಲರೂ ಒಂದು ಕ್ಲಾಸ್ ಬಿಡಿಸ್ಕೊಂಡು ಸ್ಟ್ರೈಕಿಗೆ ಕರ್ಕೊಂಡು ಹೋದರು. ನಂದು ಟ್ರೈಸಿಕಲ್ ಇತ್ತಲ್ಲ, ಅದನ್ನ ಹೊಡ್ಕೊಂಡು ಇದರಲ್ಲಿ ಆ ಸ್ಟ್ರೈಕಲ್ಲಿ ಭಾಗವಹಿಸಿದೆ. ಅಲ್ಲಿಂದ ಸ್ವಲ್ಪ ಜನ ಪರಿಚಯ ಆಯಿತು, ಮತ್ತೊಂದು ಏನು ಸ್ಟ್ರೈಕ್ ಮಾಡ್ತಿದ್ದೀವಿ ಏನಕ್ಕೆ ಅಂತ ಗೊತ್ತಾಯಿತು. ಅಲ್ಲಿಂದ ಸ್ವಲ್ಪ ಜನ ಕಾಂಟ್ಯಾಕ್ಟು ನನಗೆ ಸಿಕ್ತು. ಹಾಗಾಗಿ ಅವ್ರು ಯಾರೋ ಇದ್ದರು, ನೀನು ಗಟ್ಟಿಯಾಗಿದೆಯಾ, ಒಂದು ನ್ಯಾಷ್ನಲಲ್ಲಿ ಕೊಯಮತ್ತೂರಲ್ಲಿ ಒಂದು ನ್ಯಾಷನಲ್ ಗೇಮ್ ಇದೆ, ನೀನು ಅದು ನ್ಯಾಷನಲ್ ಈವೆಂಟು ಓಪನ್ ಮೀಟ್ ಇದೆ, ನೀನು ಬಂದು ಪಾರ್ಟಿಸಿಪೇಟ್ ಮಾಡು, ಸ್ವಲ್ಪ ಪ್ರಾಕ್ಟೀಸ್ ಮಾಡು ಅಂತ. ನಾನು ಶಿವಮೊಗ್ಗದಲ್ಲಿ ನೆಹರು ಸ್ಟೇಡಿಯಮದಲ್ಲಿ ಸ್ವಲ್ಪ shot put discus throw practice ಮಾಡಿಕೊಂಡು ಕೊಯಮತ್ತೂರಿಗೆ 2006ರಲ್ಲಿ 2006ರಲ್ಲಿ ಹೋಗಿದ್ದೆ. ಅಲ್ಲಿ ನನಗೆ ಅಲ್ಲೂ ಕೂಡ ನನಗೆ ಶಾರ್ಟ್ ಪುಟ್ಟಲ್ಲಿ ಬ್ರಾನ್ಸ್ ಮೆಡಲ್ ಆಯಿತು. ಇಲ್ಲ ಇನ್ನೂ ಚೆನ್ನಾಗಿ ಮಾಡಿದ್ರೆ ನನಗಿದ್ದಾಗ ಒಂದು ಅವಕಾಶ ಇದೆ ಅಂತ ಹೇಳಿ ನಾನು ಕಾಲೇಜಿಗೆ ಹೋಗೋದು ಮತ್ತು ಸ್ಪೋರ್ಟ್ಸ್ ಆಡೋದು. ಯಾಕಂದರೆ ನಮ್ಮ ಏನಿದ್ ನನಗೆ ಕಾಲೇಜ್ ಬಿಟ್ಟು ಹಾಸ್ಟೆಲಿಗೆ ಬಂದರೆ ಹಾಸ್ಟೆಲ್ ರೂಮೊಳಗೆ ಇರಬೇಕಾಗ್ತಿತ್ತು. ಅದಕ್ಕಿಂತ ಹೊರಗಡೆ ಪ್ರಪಂಚ ಚಂದ, ಸ್ಟೇಡಿಯಮಲ್ಲಿ ಸಿಗ್ತಾರೆ, ಸ್ಪೋರ್ಟ್ಸ್ ಪರ್ಸನ್ ಸಿಗ್ತಾರೆ ಅಂತ ಹೇಳಿ ಆ ಒಲವಿಂದ ಅಲ್ಲಿ ಹೋಗಿ ಟ್ರೈನಿಂಗ್ ಮಾಡ್ಕೊಂಡು ಬರ್ತಿದ್ದೆ. ಅದೇ ಇಲ್ಲಿ ತನಕ ಕರ್ಕೊಬಂತು. ಬಟ್ ಅದೇ ಥರ ನಾನು ಆಮೇಲೆ MBAಗಂತ ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ಗೌರ್ಮೆಂಟ್ RC ಕಾಲೇಜಲ್ಲಿ MBA ಮಾಡಿದೆ. ಮಾಡ್ತಾ ಮಾಡ್ತಾನೆ ಈ ಸ್ಪೋರ್ಟ್ಸು ಒಲವಿರೋದ್ರಿಂದ ನಾನು ಸ್ಪೋರ್ಟ್ಸಲ್ಲೂ ಭಾಗವಹಿಸಿ ನ್ಯಾಷ್ನಲ್ಲು ಮತ್ತು ಇಂಟರ್ನ್ಯಾಷ್ನಲ್ಲು 2010, 2011 ಆ್ಯಂಡ್ 2012ರಲ್ಲಿ ನಾನು ದುಬೈಯಲ್ಲಿ ಫಜಾ ಇಂಟರ್ನ್ಯಾಷನಲ್ ಅಥ್ಲೆಟಿಕ್ ಕಾಂಪಿಟೇಷನ್ ನಡೀತಾ ಇತ್ತು. ಅದರಲ್ಲಿ 3 ವರ್ಷನೂ ಹೋಗಿ 3 ವರ್ಷನೂ ನಂದು ಮೆಡ್ಲ್ ಆಗಿದೆ ಇಂಟರ್ನ್ಯಾಷನಲಲ್ಲಿ ಡಿಸ್ಕಸ್ ಥ್ರೋ. ಆಮೇಲೆ ಆ ಥರ ಮತ್ತೆ ನಾನು 2010ರಲ್ಲಿ ನಂದು MBA ಆಯಿತು. ನಾನು ಥಾಮ್ಸನ್ ರಾಯ್ಟರ್ಸ್ ಅಂತ ಹೇಳಿ ಆ ಕಂಪ್ನಿ ಸೇರಿಕೊಂಡೆ. ಅಲ್ಲಿಂದ ನಂದು, ಯಾಕಂದರೆ ಇಲ್ಲಿ ಬೆಂಗಳೂರಲ್ಲಿ ಜೀವನ ಮಾಡಬೇಕಂದ್ರೆ ನಮಗೆ ಫೈನಾನ್ಷಿಯಲ್ಲು ನಾವೇ ನಮ್ಮದು ಖರ್ಚು ವೆಚ್ಚ ಎಲ್ಲ ನೋಡ್ಕೋಬೇಕಾಗಿದ್ದರಿಂದ ನಮ್ಗೆ ಅದು ಅನಿವಾರ್ಯ ಇದ್ರಿಂದ ನಾನು ಕೆಲಸ ಮಾಡಿಕೊಂಡು ನಂದು ಹಾಬಿ ಅಥವಾ ನಂದು ಇಂಟ್ರೆಸ್ಟ್ ಏರಿಯಾ ಅಂತ ಸ್ಪೋರ್ಟ್ಸ್ ತಗೊಂಡು ನಾನು ಸ್ಪೋರ್ಟ್ಸಲ್ಲೂ ಆ್ಯಕ್ಟಿವ್ ಆಗಿ ಭಾಗವಹಿಸ್ತಾ ಇದ್ದೀನಿ.
ಹಾಗೆ ಆಮೇಲೆ ನಂದು ಅದೇ ಈ ಸ್ಪೋರ್ಟ್ಸಿಂದು ಸಾಧನೆ ಎಲ್ಲ ನೋಡಿ 2011ರಲ್ಲಿ ನನಗೆ ಕರ್ನಾಟಕ ಸರ್ಕಾರದಿಂದ ರಾಜ್ಯ ಪ್ರಶಸ್ತಿ ಸಿಕ್ತು. ಆಮೇಲೆ 2014ರಲ್ಲಿ ನನಗೆ ನಾಡಪ್ರಭು ಕೆಂಪೇಗೌಡ ಅವಾರ್ಡ್ ಸಿಕ್ತು. ಹಾಗೆ ಸಂಘ ಸಂಸ್ಥೆಗಳಿಂದ ತುಂಬ ಅವಾರ್ಡ್ ಬಂದಿದೆ. ಏನು ಅಂದರೆ ಅದೇ ಥರ ಕಂಟಿನ್ಯೂ ಮಾಡಿಕೊಂಡು ನನಗೆ ಅವಾಗ 2010ರಲ್ಲಿ ಒಂದು ಏಷ್ಯನ್ ಗೇಮಿಗೆ ಚಾನ್ಸ್ ಸಿಕ್ಕಿತ್ತು. ಬಟ್ ಸಮ್ ಎಕ್ಸ್ಟೆಂಟ್ ನನಗೆ ಆ ಈವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗಿರಲ್ಲ. ಇವಾಗ ನನಗೆ ಅದಾದಮೇಲೆ 10 ವರ್ಷ 13 ವರ್ಷ ಆದಮೇಲೆ ನನಗೆ ಈ ಸರ್ತಿದ ಏಷ್ಯನ್ ಗೇಮು ಹೋಗೋಕ್ಕೊಂದು ಅವಕಾಶ, ಅದರಲ್ಲಿ ಕ್ವಾಲಿಫೈ ಆದೆ. ಕ್ವಾಲಿಫೈ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಸೆಲೆಕ್ಷನ್ ಆಗಿ ನಾನು ಈ ಈವೆಂಟಿಗೆ ಏಷ್ಯನ್ ಗೇಮಿಗೆ ಹೋಗ್ಬೇಕಾಗತ್ತೆ. ಅದಕ್ಕಿಂತ ಮುಂದೆನೇ ನಾನು ಅಂದರೆ ಈ ವರ್ಷ ನಾನು ಸ್ಟಾರ್ಟಿಂಗಲ್ಲಿ ನ್ಯಾಷ್ನಲಲ್ಲಿ ಸಿಲ್ವರ್ ಮೆಡಲ್ ಹೊಡೆದು ನಾನು ನ್ಯಾಷ್ನಲಲ್ಲಿ ಸೆಲೆಕ್ಷನ್ ಆಗಿ ಆಮೇಲೆ ಕ್ವಾಲಿಫೈಗೋಸ್ಕರ ದುಬೈದಲ್ಲಿ ನಡೆಯುವ ವರ್ಲ್ಡ್ ಪ್ಯಾರಾ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ಪಲ್ಲಿ ಭಾಗವಹಿಸಿ ಅಲ್ಲಿ ನಾನು ಏಷ್ಯನ್ ಗೇಮು ರ್ಯಾಂಕಿಂಗ್ ಕ್ವಾಲಿಫಿಕೇಷನ್ ಹಂತವನ್ನು ತಲುಪಿ 8ನೇ ರ್ಯಾಂಕಿಂಗಲ್ಲಿ ಏಷ್ಯನ್ ಗೇಮು ಈವೆಂಟಿನ ಸೆಲೆಕ್ಷನ್ ಆದೆ. ಅಲ್ಲೂ ನನಗೆ ಮೆಡ್ಲು ಹೊಡೆಯೋಕ್ಕಾಗಲ್ಲ ಈ ಸಲ, ಬಟ್ ನಾನು ಅದನ್ನ ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ ಏಷ್ಯನ್ ಗೇಮಲ್ಲಿ ಅದನ್ನ ಮೆಡ್ಲು ಮಾಡ್ತೀನಿ ಅಂತ ಭರವಸೆ ಇದೆ. ಮಾಡ್ಕೊಂಡು ಬಂದೆ. ಮತ್ತೊಂದು ಹೇಳಬೇಕಂದ್ರೆ ನಾನು ಪ್ರೀವಿಯಸ್ ಆಗಿ ನಾನು ಅಥ್ಲೆಟಿಕ್ ಈವೆಂಟಲ್ಲಿ ಜಾಸ್ತಿ ಇದ್ದೆ. ಒಂದು 10 ವರ್ಷದ ಕಾಲ ಅಥ್ಲೆಟಿಕ್ಸಲ್ಲಿದ್ದೆ, ಶಾರ್ಟ್ ಪುಟ್ ಡಿಸ್ಕಸ್ ಥ್ರೋವರ್ ಆಗಿದ್ದೆ. ನನಗೆ 2019ರಲ್ಲಿ ಐವಾಸ್ ವರ್ಲ್ಡ್ ಗೇಮ್ ಚಾಂಪಿಯನ್ಶಿಪ್ಪಲ್ಲಿ ಡಿಸ್ಕಸ್ ಥ್ರೋದಲ್ಲಿ ಸಿಲ್ವರ್ ಮೆಡ್ಲು ಬಂದಿತ್ತು. ಈ ಕೋವಿಡ್ ಇಂದ ನನಗೆ 3 ವರ್ಷ ಯಾವುದೇ ಥರದ ಪ್ರಾಕ್ಟೀಸ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಕೋವಿಡ್ ಸಾಯಿ ಸೆಂಟ್ರುಗಳಲ್ಲೆಲ್ಲ ಔಟ್ಸೈಡ್ ಪ್ಲೇಯರ್ಸ್ನ ಯಾರಿಗೂ ಅಲೌಡ್ ಮಾಡ್ತಿರಲ್ಲ. ಆಮೇಲೆ ನಮಗೂ ಏನು ಅಂದರೆ ಈ ಕೋವಿಡ್ ಇಂದ ಊರಿಗೆ ಹೋಗಿ ಸೇರಿಕೊಂಡಿದ್ದೆ, ಪ್ರಾಕ್ಟೀಸ್ ಮಾಡೋಕ್ಕಾಗಿರಲ್ಲ. ಹಾಗಾಗಿ ಅಲ್ಲಿಂದ ಬರೋ ಹೊತ್ತಲ್ಲಿ ನಮಗೆ ನಮ್ಮ ಕೋಚು ಸಿಗದ ಕಾರಣ ನಾನು 2022 ಫೆಬ್ರವರಿಯಿಂದ ಪವರ್ ಲಿಫ್ಟಿಗೆ ಜಾಯ್ನ್ ಆದೆ ಬೆಂಗಳೂರು ಸಾಹಿ ಕ್ಯಾಂಪಸಲ್ಲಿ. ಅಲ್ಲಿಂದ ಕಮ್ ಆ್ಯಂಡ್ ಪ್ಲೇ ಅಂತ ಆ ಥರ ಸ್ಕೀಮಲ್ಲಿ ಹೊರಗಡೆಯಿಂದ ಹೋಗಿ ಪ್ರಾಕ್ಟೀಸ್ ಮಾಡ್ಕೊಬರೋದು ಸಾಯಿ ಕೋಚ್ ಅವರಿಂದ.
ಇದು ಮಾಡಿಕೊಂಡು ನಾನು ಹಾಗೆ ಈ ವರ್ಷ 2023 ಮಾರ್ಚಲ್ಲಿ ನಡೆದ ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲಿ ಸಿಲ್ವರ್ ಮೆಡ್ಲು, ಆಮೇಲೆ ಆಗಸ್ಟಲ್ಲಿ Dubai World Para Power Lifting Championship ಅದನ್ನು ಪಾರ್ಟಿಸಿಪೇಟ್ ಮಾಡಿದೆ. ಮತ್ತು ಇದು ಏಷ್ಯನ್ ಗೇಮು. ಈಗ ನೆಕ್ಸ್ಟು ನಾನು ಖೇಲೋ ಇಂಡಿಯಾ ಈವೆಂಟಿಗೆ ತಯಾರಾಗ್ತಾ ಇದ್ದೀನಿ. ಅದು ಡಿಸೆಂಬರಿಗಿದೆ. ಅದರಲ್ಲಿ ಗೋಲ್ಡ್ ಮೆಡ್ಲು ಮಾಡ್ತೀನಿ ಅಂತ ಒಂದು ಅದಕ್ಕೆ ಕಾನ್ಸಂಟ್ರೇಷನ್ ಇಟ್ಕೊಂಡು ನಾನು ಅದನ್ನ ಮಾಡ್ತಾಯಿದ್ದೀನಿ ಟ್ರೈನಿಂಗು. ಮತ್ತು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಳೋದಾದರೆ ಅದೇ, ನಾನು 2018ರಲ್ಲಿ ನನ್ನ ವೈಫ್ ಹೆಸರು ಲಕ್ಷ್ಮಿ ಹೆಚ್ ಎನ್ ಅಂತ, ಅವ್ರನ್ನ ಮ್ಯಾರೇಜ್ ಆದೆ. ಅವರು ಮೂಲತಃ ಮೈಸೂರು KR ನಗರ ತಾಲೂಕು ಹಂಪಾಪುರದವರು. ಆಮೇಲೆ ನನಗೆ 19ರಲ್ಲಿ ಮಗ ಹುಡ್ತಾ, 2021ರಲ್ಲಿ ಮಗಳು ಹುಟ್ಟಿದ್ಲು. ಮಗನ ಹೆಸರು ಭಗತ್ ಎಸ್ ಅಂತ ಹೇಳಿ, ಮಗಳ ಹೆಸರು ಚರಿಷ್ಯಾ ಎಸ್. ನಮ್ಮ ಯಾಕಂದರೆ ಯಾಕೆ ಹೇಳಿದೆ ಅಂದರೆ, ನಾನು ಎಷ್ಟು ಟ್ರೈನಿಂಗಲ್ಲಿ ಹೋಗಿ ಎಫರ್ಟ್ ಹಾಕಿ ಒಂದು ಕ್ವಾಲಿಫಿಕೇಷನ್ ರೀಚ್ ಮಾಡಿ ಏಷ್ಯನ್ ಗೇಮ್ ಹೋಗಿ ಬಂದನೋ, ಅದೇ ಥರ ನನಗೆ ಸಪೋರ್ಟಿವ್ ಆಗಿ ನನ್ನ ವೈಫು ಮತ್ತು ಮಕ್ಕಳು ಅವ್ರದ್ದು ಡೆಡಿಕೇಶನು ಅವ್ರದ್ದು ಸಪೋರ್ಟು ಇದ್ದಿದ್ದಕ್ಕೆ ನಾನು ಹೋಗೋಕ್ಕಾಯಿತು. ಅದೇ ಈ ಮೂಮೆಂಟಲ್ಲಿ ನನಗೆ ಸಪೋರ್ಟ್ ಮಾಡಿದವರಿಗೆ ಕೋಚು ಮತ್ತು ಹಿತೈಷಿಗಳು, ಫ್ರೆಂಡ್ಸು, ಮನೆಯವರಿಗೂ, ಅಪ್ಪ ಅಮ್ಮಗೂ ಎಲ್ಲರಿಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಕಡೆಯಿಂದ ನನಗೆ ಒಂದು ಸೆಟ್ಟು ಜಿಮ್ ಎಕ್ವಿಪ್ಮೆಂಟ್ಸು ಸ್ಪಾನ್ಸರ್ ಮಾಡಿದ್ರು. ಅದೇ ಇದು ಬೆಂಚ್ ಪ್ರಾಕ್ಟೀಸ್ ಮಾಡೋದು, ಮತ್ತು ಇದು ಮಲ್ಟಿ ಜಿಮ್ಮು, ಲ್ಯಾಡ್ಸು ಮತ್ತು ಫ್ರೀ ಎಕ್ಸಸೈಸು ಇವೆಲ್ಲ ಕೂರಕ್ಕೆ ಆಗಲ್ಲ. ಯಾಕಂದರೆ ಜಾಸ್ತಿ ಹೊತ್ತು ಒಂದು ಅರ್ಧ ಒಂದು ಗಂಟೆ ಇದನ್ನ ಓಡಿಸ್ಬಿಟ್ರು ವಾಮಿಟ್ ಮಾಡ್ಕೋಬೇಕು. ಇಲ್ಲ ಇಲ್ಲ ಬಿಡಿ.